ನಮಸ್ಕಾರ ಸ್ನೇಹಿತರೆ, ನಾವಿವತ್ತಿನ ದಿನ ನವರಾತ್ರಿಯ ಆರನೇ ದಿನ ಆರಾಧಿಸುವ ಮಾತೆ ಪಾರ್ವತಿ ದೇವಿಯ ಆರನೇ ಅವತಾರವಾದ ಕಾತ್ಯಾಯನಿ ಬಗ್ಗೆ ತಿಳ್ಕೊಳ್ಳೋಣ. ದಂತಕಥೆಗಳ ಪ್ರಕಾರ ಋಷಿ ಕಾತ್ಯಾಯನನಿಗೆ ಸಂತಾನ ಇರಲ್ಲ. ಅವರು ಕಠಿಣ ತಪಸ್ಸನ್ನ ಆಚರಣೆ ಮಾಡ್ತಾರೆ ಮತ್ತು ಮಗುವಿಗಾಗಿ ದೇವರನ್ನು ಕೂಡ ಪ್ರಾರ್ಥನೆ ಮಾಡ್ತಾರೆ. ಅಷ್ಟರಲ್ಲಿ ರಾಕ್ಷಸ ಮಹಿಷಾಸುರನು ದೇವತೆಗಳಿಗೆ ಬಹಳ ತೊಂದರೆಯನ್ನ ಉಂಟು ಮಾಡ್ತಿರ್ತಾನಂತೆ. ದೇವತೆಗಳು ಮಹಿಷಾಸುರನ್ನ ಅಂತ್ಯಗೊಳಿಸುವ ಮಾರ್ಗವನ್ನ ಹುಡುಕುತ್ತಾ ವಿಷ್ಣು ದೇವನ ಬಳಿ ಹೋದಾಗ ವಿಷ್ಣು ದೇವನ ಆಜ್ಞೆ ಮೇರೆಗೆ ಶಿವ ಮತ್ತು ಬ್ರಹ್ಮ ಅವರೊಂದಿಗೆ ಸೇರ್ಕೊಂತಾರಂತೆ. ಮತ್ತೆ ನಂತರ ತ್ರಿಮೂರ್ತಿಗಳು ಕಾತ್ಯಾಯಿನಿಯ ರೂಪವನ್ನ ಪಡೆದ ಜ್ವಾಲಾಮುಖಿಗಳಾಗಿ ಹೊರಸೂಸ್ತಾರೆ. ಅದಾದ ಮೇಲೆ ದುರ್ಗೆಯು ಕಾತ್ಯಾಯನ ಋಷಿಯ ಮಗಳಾಗಿ ಜನಿಸಿ ಇದರ ಪರಿಣಾಮವಾಗಿ ಅವಳು ಕಾತ್ಯಾಯಿನಿ ಅಂತ ಕೂಡ ಕರೆಯಲ್ಪಡ್ತಾರೆ. ರಾಕ್ಷಸರಿಂದ ಆಗುತ್ತಿರುವ ಪಾಪಗಳನ್ನ ಕೊನೆಗೊಳಿಸಲು ಹುಟ್ಟಿರ್ತಾರೆ. ಅವರು ಮೂರು ಕಣ್ಣುಗಳು, ಹದಿನೆಂಟು ಕೈಗಳು ಮತ್ತು ಸಹಸ್ರ ಸೂರ್ಯಂತೆ ಪ್ರಕಾಶಮಾನವಾದ ರೂಪವನ್ನ ಹೊಂದಿರ್ತಾರೆ. ಮಹಿಷಾಸುರನನ್ನು ಕೊಲ್ಲಲು ದೇವತೆಗಳು ಅವರಿಗೆ ಅನೇಕ ಆಯುಧಗಳನ್ನ ಉಡುಗೊರೆಯಾಗಿ ನೀಡ್ತಾರೆ. ಶಿವ ಅವರಿಗೆ ತ್ರಿಶೂಲವನ್ನು ನೀಡಿದರೆ ವಿಷ್ಣುವು ಅವರಿಗೆ ಸುದರ್ಶನ ನೀಡ್ತಾರೆ. ವರುಣನು ಶಂಖ, ಅಗ್ನಿಯು ಬಾಣ, ವಾಯುವು ಬಿಲ್ಲು, ಸೂರ್ಯ ಅವರಿಗೆ ಒಂದು ಬತ್ತಳಿಕೆ ನೀಡಿದ್ರೆ ಇಂದ್ರನು ಅವರಿಗೆ ಒಂದು ಗುಡುಗನ್ನ ನೀಡಿರ್ತಾನೆ. ಕುಬೇರನು ಗದೆ, ಬ್ರಹ್ಮ ಅವರಿಗೆ ಜಪಮಾಲೆ ಮತ್ತು ನೀರಿನ ಮಡಕೆಯನ್ನು ಉಡುಗೊರೆಯಾಗಿ ನೀಡಿದ್ರೆ ಕಲಾ ಅವರಿಗೆ ಕತ್ತಿ ಮತ್ತು ಗುರಾಣಿಯನ್ನ ನೀಡ್ತಾರೆ. ಕೊನೆಗೆ ವಿಶ್ವಕರ್ಮನು ಅವರಿಗೆ ಯುದ್ಧ ಕೊಡಲಿ ಮತ್ತು ಇತರ ಅನೇಕ ಆಯುಧಗಳನ್ನ ನೀಡ್ತಾರೆ. ಮತ್ತೆ ತಾಯಿಯ ವಾಹನ ಸಿಂಹವಾಗಿರುತ್ತೆ. ಮಹಿಷಾಸುರನ ಜನನ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಅವನ ತಂದೆ ರಂಭ, ರಾಕ್ಷಸರ ರಾಜ. ಅವನು ಒಮ್ಮೆ ರಾಜಕುಮಾರಿ ಮಹಿಷಿಯನ್ನ ಪ್ರೀತಿಸಿರ್ತಾನೆ. ಅವಳು ನೀರುಗಾಯಿಯಾಗಲು ಶಾಪಗ್ರಸ್ತಳಾಗಿರ್ತಾಳೆ. ಮಹಿಷ ಎಂಬುದು ಎಮ್ಮೆ ಎಂಬುದಕ್ಕೆ ಸಂಸ್ಕೃತ ಪದ. ಮಹಿಷಾಸುರನು ರಂಭ ಮತ್ತು ಮಹಿಷಿಯ ಸಂಯೋಗದಿಂದ ಜನಿಸಿದವನು. ಅವನ ವಂಶದ ಕಾರಣದಿಂದಾಗಿ ಅವನು ಅಸುರ ಮತ್ತು ಎಮ್ಮೆ ನಡುವೆ ರೂಪವನ್ನ ಬದಲಾಯಿಸುವ ಶಕ್ತಿ ಇರುತ್ತೆ. ತಾಯಿ ಕಾತ್ಯಾಯಿನಿ ಮತ್ತು ಮಹಿಷಾಸುರ ನಡುವೆ ಭೀಕರ ಯುದ್ಧ ನಡೆಯುತ್ತೆ. ಅವನನ್ನು ಸೋಲಿಸಿ ಅವನ ತಲೆಯನ್ನ ಕತ್ತಿಯಿಂದ ಕತ್ತರಿಸ್ತಾರೆ. ಭಾರತದ ಅನೇಕ ಭಾಗಗಳಲ್ಲಿ ಮಹಿಷಾಸುರನ ವಧೆಯನ್ನ ದುರ್ಗಾ ಪೂಜೆ ಅಂತ ಕೂಡ ಆಚರಣೆ ಮಾಡಲಾಗುತ್ತೆ. ಮಹಿಷಾಸುರನನ್ನ ಕೊಂದ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಕೂಡ ತಾಯಿಗೆ ಬರುತ್ತೆ. ಭಾಗವತ ಪುರಾಣಗಳ ಪ್ರಕಾರ ಗೋಕುಲದಲ್ಲಿ ಮದುವೆಯಾದ ಯುವತಿಯರು ಮಾರ್ಗಶಿರ ಮಾಸದಲ್ಲಿ ಉಪವಾಸವನ್ನ ಆಚರಣೆ ಮಾಡ್ತಾರೆ ಮತ್ತು ಶ್ರೀಕೃಷ್ಣನನ್ನ ತಮ್ಮ ಪತಿಯಾಗಿ ಪಡೆಯಲು ಕಾತ್ಯಾಯಿನಿ ದೇವಿಯನ್ನ ಪೂಜೆ ಮಾಡ್ತಾರೆ. ದೇವಿಗೆ ಮಣ್ಣಿನ ದೇವರನ್ನ ಮಾಡಿ ಪೂಜೆ ಮಾಡ್ತಾರೆ. ಅಂದಿನಿಂದ ಕಾತ್ಯಾಯಿನಿಯನ್ನ ವ್ರತವನ್ನ ಆಚರಿಸುವ ಮತ್ತು ಪೂಜಿಸುವ ಹೆಣ್ಣು ಮಕ್ಕಳಿಗೆ ಯೋಗ್ಯ ಪತಿಗಳು ಸಿಗ್ತಾರೆ ಅಂತ ನಂಬಲಾಗಿದೆ. ತಮಿಳುನಾಡಿನಲ್ಲಿ ದೇವಿ ಕನ್ಯಾಕುಮಾರಿ ಅಂದ್ರೆ ಕನ್ಯೆಯ ದೇವತೆಯನ್ನ ತಾಯಿ ಕಾತ್ಯಾಯಿನಿ ಅವತಾರ ಅಂತ ಕೂಡ ಹೇಳ್ತಾರೆ. ಮಕರ ಸಂಕ್ರಾಂತಿಯೊಂದಿಗೆ ಸೇರಿಕೊಳ್ಳುವ ಪೊಂಗಲ್ ಸಮಯದಲ್ಲಿ ಅವರನ್ನ ಹೆಚ್ಚಾಗಿ ಪೂಜಿಸಲಾಗುತ್ತೆ. ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.